ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 633ನೆಯ ಶ್ರೀನಾಮ ಉಮಾ ಅನ್ನುವಂತಹ ನಾಮ ಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದೆವು. ಈಗ ಶ್ರೀಮಾತೆಯ 634ನೆಯ ಶ್ರೀನಾಮ ಶೈಲೇಂದ್ರತನಯ. ನೋಡಿ, ಹಿಂದಿನ ನಾಮ ಉಮಾ ಅಂತ ನಾವು ಚರ್ಚೆ ಮಾಡಿದೆವಲ್ಲ ವಿಸ್ತಾರವಾಗಿ. ಆ ಉಮಾ ಎನ್ನುವಂತಹ ಜಗನ್ಮಾತೆ ಎಲ್ಲಿ ಅವತರಿಸಿ ಬಂದಳು ಅಂತಂದರೆ ಶೈಲೇಂದ್ರತನಯ, ಶೈಲೇಂದ್ರನಾದ ಹಿಮವಂತನ ಮಗಳಾಗಿ ಅವತಾರ ಮಾಡಿ ಬಂದಳು ಅಂತ. ಶೈಲ ಅಂತಂದ್ರೇನೆ ಪರ್ವತ ಅಂತ ಅರ್ಥ. ಇಂದ್ರ ಅಂದರೆ ಆ ಶೈಲಗಳಿಗೆ, ಅಂದರೆ ಪರ್ವತಗಳಿಗೆಲ್ಲ ರಾಜನಿದ್ದ ಹಾಗೆ, ಇಂದ್ರನು ಇದ್ದ ಹಾಗೆ ಅಂತ ಆ ಹಿಮವಂತ. ಆದ್ದರಿಂದ ಆ ಹಿಮವಂತನೇ ಶೈಲೇಂದ್ರ, ಶೈಲಗಳಿಗೆಲ್ಲ ಇಂದ್ರನು ಇದ್ದ ಹಾಗೆ. ಇಂತಹ ಶೈಲೇಂದ್ರನ ಮಗಳು ಈ ತಾಯಿ, ಆದ್ದರಿಂದ ಶೈಲೇಂದ್ರ ತನಯ ಅಂತ ಕರೆದರು ಅಂತ. ಜಾತಾ ಶೈಲೇಂದ್ರ ಗೇಹೇ ಸಾ ಶೈಲರಾಜ ಸುತಾತತಃ ಅಂತ ದೇವಿ ಪುರಾಣದ ಆಧಾರದ ಮಾತಿದೆ ಅಂತ. ಇದನ್ನೇ ಉಪನಿಷತ್ತಿನಲ್ಲಿ ಉಮಾ ಹೈಮವತಿ ಬಹುಶೋಭಮಾನ ಅಂತ ವರ್ಣನೆ ಮಾಡಿರೋದನ್ನು ಮತ್ತೆ ಪುನಸ್ಮರಣೆ ಮಾಡಬೇಕು. ಹೈಮವತಿ ಅಂದರೂ ಒಂದೇ, ಶೈಲೇಂದ್ರತನಯ ಅನ್ನುವಂಥದ್ದು ಒಂದೇ, ಎರಡೂ ಲೀಲಾರ್ಥವೇ. ಯಾವ ಜಗನ್ಮಾತೆ ಪರಬ್ರಹ್ಮ ಸ್ವರೂಪಿಣಿ ಓಂಕಾರ ಸ್ವರೂಪಿಣಿಯೇ ಉಮಾ ಅನ್ನುವ ನಾಮದಿಂದ ಬಂದಳೋ ಅವಳೇ ಹೈಮವತಿ, ಅವಳೇ ಶೈಲೇಂದ್ರ ತನಯಳಾಗಿ ಬಂದಿದ್ದಾಳೆ ಅಂತ. ಇನ್ನು ಇದರಲ್ಲಿ ತತ್ವಾರ್ಥವನ್ನು ನೋಡುವುದಾದರೆ, ಉಮಾ ಸಾಕ್ಷಾತ್ ಲಲಿತಾ ಅನ್ನುವಂಥ ನಾಮದಿಂದ ಕರೆಯುವುದಾದರೆ ಶೈಲೇಂದ್ರತನಯ ಅನ್ನುವಂಥದ್ದು ಹೇಗೆ ಅನ್ವಯವಾಗುತ್ತೆ ಲಲಿತೆಗೆ ಅನ್ನುವಂಥ ಪ್ರಶ್ನೆ. ಶ್ರೀವಿದ್ಯಾ ಸಂಪ್ರದಾಯದಲ್ಲಿ ಶೈಲೇಂದ್ರ ಅಂತಂದರೆ ಮೇರು ಪ್ರಸ್ಥಾರ ಅಂತ. ಆ ಮೇರು ಪ್ರಸ್ಥಾರ ಅನಿಸಿಕೊಂಡಿರುವಂಥ ಶ್ರೀಚಕ್ರ, ಈ ಶ್ರೀಚಕ್ರವೇ ಮೇರು ಪ್ರಸ್ಥಾರ ಅಂದರೆ ಪರ್ವತದ ರೂಪದಲ್ಲಿ ಉದ್ದನೆಯ ಆಕಾರವನ್ನು ಧಾರಣೆ ಮಾಡಿದೆ ಅಂತ. ಅಂದರೆ ಅರ್ಥ, ಶ್ರೀಚಕ್ರಾರ್ಚನೆಯ ಮೂಲಕ ನಮಗೆ ಲಭ್ಯಳಾಗುವವಳು ಶ್ರೀಮಾತೆ ಅನ್ನುವ ಒಂದು ವಿಶೇಷವಾದ ಅರ್ಥವನ್ನು ಒಳಗೊಂಡಿದೆ ಅಂತ.
ಮತ್ತೊಂದು ಆಂತರ್ಯದ ಅರ್ಥವನ್ನು ಹೇಳುವುದಾದರೆ, ಶೈಲೇಂದ್ರ ಅಂದರೆ ನಮ್ಮ ಶರೀರದಲ್ಲಿ ಬೆನ್ನುದಂಡವೇ ಆಗಿದೆ ಅಂತ. ಆ ಬೆನ್ನುದಂಡದಲ್ಲಿರಬಹುದಾದಂತಹ ಸುಷುಮ್ನಾ ನಾಡಿಯಲ್ಲಿ ಸಂಚರಿಸಬಹುದಾದಂತಹ ಕುಂಡಲಿನಿ ಶಕ್ತಿಯು ಮೂಲಾಧಾರದಿಂದ ಹೊರಟು 6 ಚಕ್ರಗಳನ್ನು ಕ್ರಮೇಣ ಭೇದನೆ ಮಾಡಿಕೊಂಡು ಸಹಸ್ರಾರದ ತುದಿಯನ್ನು ಸೇರ್ತಾಳೆ. ಅಂತಹ ಕುಂಡಲಿನಿ ಸ್ವರೂಪವೇ ಶೈಲೇಂದ್ರತನಯ. ಅಂದರೆ ಈ ಮೇರು ಅನ್ನತಕ್ಕಂತಹ ನಮ್ಮ ಬೆನ್ನುಹುರಿಯ ಆ ಸಂಚಾರ ಮಾಡುವಂತಹ ಮಗಳು ಬ್ರಹ್ಮಶಕ್ತಿ ಸ್ವರೂಪಿಣಿ. ಆದ್ದರಿಂದ ಅವಳನ್ನು ಶೈಲೇಂದ್ರತನಯ ಅಂತ ಕರೆದಿದ್ರು ಅಂತ. ಇನ್ನ ಅಮ್ಮನ ನವದುರ್ಗಾ ಸ್ವರೂಪಗಳನ್ನು ವರ್ಣನೆ ಮಾಡುವಾಗ ಮೊದಲಿಗೆ ಪ್ರಥಮಂ ಶೈಲಪುತ್ರೀಚ ಅಂತ ಹೇಳಿ ಸ್ತುತಿ ಮಾಡಿರುವುದನ್ನು ನಾವಿಲ್ಲಿ ಸ್ಮರಣೆ ಮಾಡಬಹುದು ಅಂತ. 635ನೆಯ ಲಲಿತೆಯ ಶ್ರೀನಾಮ ಗೌರೀ. ಇದೊಂದು ವಿಶೇಷವಾದ ಅರ್ಥವನ್ನು ತನ್ನ ಗರ್ಭದಲ್ಲಿ ಹೊತ್ತಿರುವಂಥ ಶ್ರೀನಾಮ ಅಂತ. ಮೊದಲು ಈ ನಾಮದ ಅರ್ಥವನ್ನ ತಿಳಿಯುವುದಾದರೆ, ಗೌರಿ ಅಂತಂದರೆ ಗೌರವರ್ಣದವಳು ಶ್ರೀಮಾತೆ, ಆದ್ದರಿಂದ ಅವಳು ಗೌರಿ. ಗೌರಿ ಗೌರಾಂಗ ದೇಹತ್ವಾತ್ ಅಂತ ಮಹಾವಾಸಿಷ್ಠದಲ್ಲಿ ಹೇಳುತ್ತಾರೆ. ಮತ್ತು ಗೌರಿ ಅಂತಂದರೆ ಅತ್ಯಂತ ಪ್ರಕಾಶ ಸ್ವರೂಪಳು, ಶಂಖದಂತೆ ಇರುವವಳು, ಕಂದು ಪುಷ್ಪದಂತೆ ಇರುವವಳು, ಚಂದ್ರನಂತೆ ಮಹಾಬಿಳುಪಾದ ತೇಜಸ್ಸನ್ನ ಹೊಂದಿರುವವಳು ಅಂತ ಅರ್ಥ. ಶಂಖ ಕುಂದೇಂದು ವರ್ಣಾಚೇತ್ಯತೋ ಗೌರೀತಿ ಸಾ ಸ್ಮೃತ ಅಂತ ದೇವಿ ಪುರಾಣ ಈ ಮಾತನ್ನ ಎತ್ತಿ ಹಿಡಿಯುತ್ತೆ ಅಂತ. ಹಿಂದಿನ ನಾಮದಲ್ಲಿ ಸ್ಮರಿಸಿದಂತೆ ಅಮ್ಮನವರ ನವದುರ್ಗಾ ಸ್ವರೂಪದಲ್ಲಿ ಈ ಗೌರಿ ಅನ್ನತಕ್ಕಂಥವಳು ಎಂಟನೆಯವಳು ಅಂತ. ಯಾರು ಈ ಗೌರಿಯನ್ನ ಸದಾಕಾಲ ಪೂಜೆ ಮಾಡುತ್ತಾ, ಧ್ಯಾನ ಮಾಡುತ್ತಾ, ಉಪಾಸನೆಯನ್ನು ಮಾಡುತ್ತಾ ಇರ್ತಾರೋ ಅವರಿಗೆ ಈ ಗೌರಿಯೇ ಸಿದ್ಧಿದಾತ್ರಿಯಾಗಿ ಅನುಗ್ರಹ ಮಾಡ್ತಾಳೆ. ಅಂದರೆ ಯಾವ ಶೈಲಪುತ್ರಿಯೂ ಗೌರಿಯಾಗಿ ಸಿದ್ಧಿದಾತ್ರಿಯಾಗಿ ಇರ್ತಾಳೋ ಅವಳೇ ಶ್ರೀಲಲಿತೆ ಅಂತ. ವಾಸ್ತವವಾಗಿ ಈ ಗೌರಿಯು ಮೊದಲು ಕಾಳಿ ಎಂಬ ನಾಮದಿಂದಲೇ ಅವತಾರ ಮಾಡಿದಳು ಹಿಮವಂತನಿಗೆ ಅಂತ. ಕಾಳಿ ಎಂದರೆ ಕಪ್ಪಾಗಿದ್ದಳು ಅಂತ ಅರ್ಥ. ಹಾಗೆ ಕಪ್ಪಾಗಿದ್ದರೂ ಸಹ ಮಹಾ ಆಕರ್ಷಿತಳಾದವಳು, ಮಹಾ ಸೌಂದರ್ಯವತಿಯಾಗಿದ್ದವಳು ಅಂತ. ಹಾಗೆ ನೋಡಿದರೆ ಆಕೆಯ ಸೋದರ ಕೃಷ್ಣನೂ ಸಹ ಕಪ್ಪು ಬಣ್ಣದವನೇ. ಆದರೆ ಆತನ ರೂಪಕ್ಕಾಗಲಿ ಆಕೆಯ ರೂಪಕ್ಕಾಗಲಿ ಹೋಲಿಕೆ ಮಾಡಲಿಕ್ಕೆ, ನೀಡಲಿಕ್ಕೆ ಜಗತ್ತಿನಲ್ಲಿ ಮತ್ತೊಂದು ವಸ್ತು ಇಲ್ಲ ಅಂತ. ಅಂತಹ ಆಕರ್ಷಣಾ ಶಕ್ತಿಯನ್ನ ಉಳ್ಳಂಥ ಅವರು ಈ ಕೃಷ್ಣ ಅಥವಾ ಕೃಷ್ಣನ ಸ್ತ್ರೀ ರೂಪವಾಗಿರಬಹುದಾದ ಕಾಳಿ.
ಈ ಕಾಳಿಯಾಗಿದ್ದ ಉಮೆಯನ್ನ ಶಿವ ಮದುವೆಯಾದ ಮೇಲೆ ಯಾವುದೋ ಕೆಲವು ಸಂದರ್ಭದಲ್ಲಿ ಹಾಸ್ಯ ರೂಪದಲ್ಲಿ ಅಮ್ಮನನ್ನ ಗೇಲಿ ಮಾಡ್ತಾ ಇದ್ದ ಶಿವ ಅಂತ. ಕಾಳಿ, ಆಹಾ ಎಷ್ಟು ಸುಂದರವಾಗಿದ್ದೀಯೇ, ಕಾಳಿ ಸ್ವರೂಪಳೇ ಅಂತ ಸ್ವಲ್ಪ ಹಾಸ್ಯ ಮಾಡ್ತಾ ಇದ್ದ ಅಂತ. ಅಂದರೆ ನೀನು ಕಪ್ಪು ಬಣ್ಣದವಳು ಅಂತ. ಯಾಕೆಂದರೆ ಶಿವ ಬಿಳಿಯ ಬಣ್ಣದವನು, ಶುದ್ಧ ಸ್ಫಟಿಕ ಸಂಕಾಶಂ ಅಂತ ಹೇಳ್ತಾರಲ್ಲ, ಹಾಗೆ ಹೊಳೆಯುವಂತಹ ಬಿಳಿಯ ಬಣ್ಣದ ತೇಜೋ ರಾಶಿ ಶಿವ. ಹಾಗೇ ಹಾಸ್ಯಕ್ಕಾಗಿ ಆಗಾಗ ಗೇಲಿ ಮಾಡುತ್ತಿದ್ದಾಗ ಈ ಮಾತನ್ನ ಕೇಳಿ ಜಗನ್ಮಾತೆ ಸಿಟ್ಟಾದಳಂತೆ. ಸಿಟ್ಟಾಗಿ ಹಿಮವತ್ ಪರ್ವತದಲ್ಲಿ ತಪವನಾಚರಿಸಿದಳು. ತಾನೂ ಸಹ ತನ್ನ ಗಂಡನಂತೆ ಬೆಳ್ಳಗಾಗಬೇಕು ಅಂತ. ಈ ಕಥೆಯೂ ಸಹ ಸೂಚ್ಯವಾಗಿ ದುರ್ಗಾ ಸಪ್ತಶತಿಯಲ್ಲಿ ವರ್ಣನೆ ಮಾಡಿದ್ದಾರೆ. ಸ್ವಲ್ಪ ಕಾಲದ ನಂತರ ದೇವತೆಗಳು ಅಲ್ಲಿಗೆ ಬಂದು ಶುಂಭ ನಿಶುಂಭರ ಹಾವಳಿಯನ್ನ ಸಹಿಸದೆ ಆ ಜಗನ್ಮಾತೆಗೆ ಮೊರೆಯನ್ನಿಡ್ತಾರೆ, ಈ ಅಸುರರನ್ನ ನೀನು ನಿಗ್ರಹಿಸು ತಾಯಿ ಅಂತ. ಆಗ ಆ ಕಾಳಿಯಾಗಿದ್ದ ಜಗನ್ಮಾತೆಯಿಂದ ಮತ್ತೊಂದು ಶಕ್ತಿಯು ಹೊರಗಡೆ ಬಂತು ಅಂತ. ಹಾಗೆ ಹೊರಗಡೆ ಬಂದ ಶಕ್ತಿಯು ಕಪ್ಪು ರೂಪದವಳಾಗಿದ್ದಳು. ಆ ಜಗದಂಬೆಯ ಕೋಶದಿಂದ ಕಪ್ಪು ರೂಪದವಳಾಗಿದ್ದವಳು ಹೊರಗಡೆ ಬಂದದ್ದಾದ್ದರಿಂದ ಆಕೆಯನ್ನ ಕೌಶಿಕಿ, ಅಮ್ಮನ ಶರೀರ ಕೋಶದಿಂದ ಹೊರಗೆ ಬಂದವಳಿದ್ದರಿಂದ ಅವಳನ್ನು ಕೌಶಿಕಿ ಅನ್ನುವ ನಾಮದಿಂದ ಕರೆದರು. ಇದನ್ನೇ ದುರ್ಗಾ ಸಪ್ತಶತಿಯಲ್ಲಿ ಹೇಳುವಂಥದ್ದು. ಶರೀರಕೋಶಾದ್ಯತ್ಯಸ್ಯಾಹ ಪಾರ್ವತ್ಯಾಹ ನಿಸೃತಂಬಿಕಾ ಕೌಶಿಕೇತಿ ಸಮಸ್ತೇಷು ತಥೋ ಲೋಕೇಶು ಗೀಯತೆ. ತಸ್ಯಾಂ ವಿನಿರ್ಗತಾಯಾಂ ತು ಕೃಷ್ಣ ಅಭೂತ್ಸಾ ಅಪಿ ಪಾರ್ವತಿ ಕಾಲಿಕೇತಿ ಸಮಾಖ್ಯಾತ ಹಿಮಾಚಲ ಕೃತಾಶ್ರಯ ಅಂತ ಆ ಮಾತನ್ನು ಎತ್ತಿ ಹಿಡಿಯುತ್ತೆ ಸಪ್ತಶತಿ. ಈ ಕೌಶಿಕಿಯೇ ಮುಂದೆ ಚಂಡಿಕೆಯಾಗಿ ಚಂಡಮುಂಡ ಶುಂಭರಿಶುಂಭಾದಿ ಮಹಾಮಹಾ ದುಷ್ಟರನ್ನ ಸಂಹಾರ ಮಾಡಿದ ಸರ್ವಸಮರ್ಥಳು ಅಂತ. ಹೀಗೆ ಆ ತಾಯಿಯು ಅಸುರರ ಸಂಹಾರ ಮಾಡಲಿ ಅಂತ ಹೇಳಿ ಶಿವನು ಹಾಸ್ಯಕ್ಕಾಗಿ ಕಾಳಿ ಅಂತ ಹಂದಿದ್ದು ಅಂತ. ಜಗತ್ತಿನ ತಂದೆ ತಾಯಿಗಳಾದಂತಹ ಪಾರ್ವತಿ ಪರಮೇಶ್ವರರು ಅವರು ಪರಿಹಾಸ ಮಾಡುವಂಥದ್ದೂ ಸಹ ಒಂದು ವಿಶೇಷವಾದಂಥ ಲೋಕ ಕಲ್ಯಾಣ ಕಾರ್ಯಕ್ಕೆ ಎನ್ನುವುದನ್ನು ನಾವಿಲ್ಲಿ ಸ್ಮರಣೆ ಮಾಡಬೇಕು. ಇದನ್ನು ನಾವು ಅನ್ವಯಿಸಿಕೊಂಡು ನಾವು ಜಗಳ ಆಡಬಾರದು ನಮ್ಮ ನಮ್ಮ ಕುಟುಂಬಗಳಲ್ಲಿ ಎನ್ನುವಂಥ ಮಾತು. ಏಕೆಂದರೆ ಅದರಿಂದ ನಮಗೆ ಪ್ರಮಾದವಾಗುತ್ತೆ ಹೊರತು, ಲೋಕಕ್ಕೆ ಹಾನಿಯಾಗುತ್ತೆ ಹೊರತು ಉಪಕಾರವಂತೂ ಆಗೋದಿಲ್ಲ. ಆದರೆ ಜಗತ್ತಿನ ತಂದೆ ತಾಯಿಗಳಾದಂಥ ಶಿವಪಾರ್ವತಿಯರು ಏನೇ ಮಾಡಿದರೂ ಅದೊಂದು ಲೋಕ ಕಲ್ಯಾಣಕ್ಕೆ ಒಂದು ಮಾರ್ಗವಾಗುತ್ತೆ ಎನ್ನುವುದನ್ನು ಸ್ಮರಣೆ ಮಾಡಬೇಕು ಅಂತ. ಇನ್ನು ಕಥೆಯಲ್ಲಿ ಈ ದೇವಿಯ ಶರೀರದಿಂದ ಕೌಶಿಕಿಯು ಹೊರಬಂದ ಮೇಲೆ ಆ ತಾಯಿಯು ಮೊದಲು ಬಂದು ತಪಸ್ಸು ಮಾಡಿದಳಲ್ಲ ಆ ಕಾಳಿ, ಆ ಕಾಳಿ ಈಗ ಕಪ್ಪು ರೂಪದಿಂದ ಕೌಶಿಕಿಯಾಗಿ ಹೊರಬಂದುಬಿಟ್ಲು. ಈಗ ಆಕೆ ಶುದ್ಧವಾದ ಬಿಳಿಯ ಬಣ್ಣದವಳಾಗಿ ಗೌರಿಯಾಗಿ ದರ್ಶನ ಕೊಡ್ತಾ ಇದ್ದಾಳೆ. ಆದ್ದರಿಂದ ಲೀಲಾರ್ಥವಾಗಿ ಅವಳನ್ನ ಗೌರಿ ಅಂತ ಕರೆದರು ಅಂತ. ಅದನ್ನು ಬಿಟ್ಟು ಇನ್ನೊಂದು ಅರ್ಥ ಹೇಳ್ತಾರೆ. ಕನ್ಯಾಕುಬ್ಜವೆಂಬ ಕ್ಷೇತ್ರದಲ್ಲಿರುವ ಅಧಿಷ್ಠಾತ್ರಿ ದೇವಿಯು ಈ ಗೌರಿ ಅಂತ ವರ್ಣನೆ ಮಾಡಿದ್ದಾರೆ ಅಂತ. ಮತ್ತೊಂದು ವಿಶೇಷವಾದ ಅರ್ಥವನ್ನು ಗಮನಿಸಬೇಕು. ಗೌರಿ ಅಂದರೆ ವೇದಗಳಲ್ಲಿ ಸೂರ್ಯ ಕಿರಣಗಳಿಗೆ ಗೌರಿ ಅಂತ ಹೆಸರನ್ನು ಹೇಳಿದ್ದಾರೆ. ಗೌಹು ಅಂದ್ರೇನೆ ಕಾಂತಿಪುಂಜ ಅಂತ ಅರ್ಥ. ಸೂರ್ಯಮಂಡಲಾಂತರ್ಗತಳಾದಂತಹ ಶ್ರೀಮಾತೆಯ ಕಿರಣಗಳೇ ಜಗತ್ತೆಲ್ಲ ಬೆಳಗುತ್ತಾ ಇದೆ, ಆದ್ದರಿಂದ ಗೌರಿ ಅಂತ. ಅಷ್ಟು ಮಾತ್ರವಲ್ಲದೆ ಮಂತ್ರಗಳಲ್ಲಿ ಇದನ್ನು ವರ್ಣನೆ ಮಾಡಿದ್ದಾರೆ. ಗೌರಿ ಮಿಮಾಯ ಸಲಿಲಾನಿ ತ್ಯಕ್ಷತ್ಯೇಕಪದಿ ದ್ವಿಪದಿ ಸಾ ಚತುಷ್ಪದಿ ಅಷ್ಟಾಪದಿ ನವಪದಿ ಬಭೂವಶಿ ಸಹಸ್ರಾಕ್ಷರ ಪರಮೇ ವ್ಯೋಮನ್ ಅನ್ನುವಂಥ ಬಹಳ ಧ್ವನಿಪೂರ್ಣವಾದ ಚಿಂತನೆಯನ್ನ ವೇದ ಮಂತ್ರಗಳು ಕೊಟ್ಟಿದೆ ಅಂತ. ನೋಡಿ, ಅಗ್ನಿಸೋಮಾತ್ಮಕನಾದಂತಹ ಸೂರ್ಯ ಪ್ರಕಾಶವನ್ನ ಗೌರಿ ಅಂತ ಹೇಳಿ ಕರೆಯಬೇಕು ಅಂತ ಶಾಸ್ತ್ರಗಳು ಹೇಳಿದೆ. ವಿಶ್ವವೆಲ್ಲ ಪಸರಿಸಿರುವಂತಹ ಸೂರ್ಯನ ಕಿರಣಗಳು ಅಗ್ನಿಸೋಮ ತತ್ವದಿಂದ ಕೂಡಿದೆ ಅಂತ. ಅವ್ಯಕ್ತವಾದ ಆ ಪರಾಶಕ್ತಿಯು ಆ ಸೂರ್ಯ ಮಂಡಲದ ಮುಖೇಣ ಪ್ರಕಾಶ ರೂಪದಿಂದ ಪ್ರಸಾರ ಮಾಡ್ತಾ ಇದೆ. ಇಲ್ಲಿ ಗೌಹು ಅಂತಂದ್ರೆ ವಾಕು ಅನ್ನುವ ಅರ್ಥವನ್ನು ಹೇಳ್ತಾ ಶಬ್ದ ಬ್ರಹ್ಮ ಸ್ವರೂಪ ಅನ್ನುವ ಅರ್ಥವನ್ನೂ ಹೇಳ್ತಾ ಇದೆ ಅಂತ. ಹೀಗಾಗಿ ಈ ಬ್ರಹ್ಮಜ್ಞಾನದ ಶಬ್ದದಿಂದಲೇ ನಮಗೆ ಅಜ್ಞಾನವು ದೂರಾಗುವಂಥದ್ದು ಅಂತ. ಬ್ರಹ್ಮಶಬ್ದ ನಿಷ್ಣಾತಃ ಪರಬ್ರಹ್ಮಂ ಗಚ್ಚತಿ ಅಂತ ಹೇಳ್ತಾರೆ. ಈ ವೇದ ವೇದಾಂತಗಳ ಸಾರವಾದ ಓಂಕಾರದ ಚಿಂತನೆಗಳನ್ನು ತಿಳಿಸುವಂಥದ್ದು ಶಬ್ದಗಳಿಂದಲೇ. ನಮಗೆ ಪರಬ್ರಹ್ಮ ಏನು ಅನ್ನುವಂಥದ್ದನ್ನು ತಿಳಿಸಲು ಸಹಕರಿಸುವಂಥದ್ದು ಈ ವೇದಗಳು, ವೇದಾಂತಗಳು, ವಾನ್ಮಯಗಳು, ಶಾಸ್ತ್ರಗಳು ಅಂತ. ಹೀಗಾಗಿ ಈ ಸೂರ್ಯ ಮಂಡಲದಿಂದ ಬಂದ ಆ ಬ್ರಹ್ಮವಿದ್ಯಾ ಸ್ವರೂಪಿಣಿಯಾಗಿ ಪ್ರಕಾಶವನ್ನು ಸೂಸುತ್ತಾ ಬಂದ ಅಕ್ಷರವೇ ಏಕಪಾದ ಸ್ವರೂಪವಾದ ಓಂಕಾರ. ಅದು ಒಂದೇ. ಆದ್ದರಿಂದ ಗೌರಿ ಮಿಮಾಯ ಸಲಿಲಾನಿ ತ್ಯಕ್ಷತ್ ಏಕಪದಿ. ಹಿಂದೆ ಹೇಳಿದ ನಾಮ ಉಮಾ ಎಂಬ ಅಮ್ಮನ ನಾಮವೇ ಓಂಕಾರ ಸ್ವರೂಪ ಅನ್ನುವುದನ್ನು ಹೇಳಿದ್ದನ್ನ ಇಲ್ಲಿ ಮತ್ತೆ ಮತ್ತೆ ಸ್ಮರಣೆ ಮಾಡಿಕೊಳ್ಳಬೇಕು ನಾವು ಅಂತ. ಸರಿ, ಈ ಏಕಪದಿಯಾಗಿ ಬಂದಂತಹ ಓಂಕಾರ ಪರಬ್ರಹ್ಮ ಸ್ವರೂಪಿಣಿಯಾದ ಉಮಾ ಅಥವಾ ಗೌರಿ ಎರಡಾಯಿತು ಅಂತ ದ್ವಿಪದಿ. ಅದೇ ವ್ಯಾಹೃತಿ ಗಾಯತ್ರಿ ಎಂಬ ಎರಡು ಪಾದಗಳಾಯಿತು. ವ್ಯಾಹೃತಿ ಅಂದರೆ ಭೂರ್ಭುವಸ್ಸುವಃ ಅಂತ, ಗಾಯತ್ರಿ ಅಂದರೆ ನಮ್ಗೆ ಗೊತ್ತಿರುವಂತಹ 24 ಅಕ್ಷರಗಳ ಸಮೂಹದ ಮಹಾಮಂತ್ರರಾಜ ಅಂತ. ಹೀಗಾಗಿ ದ್ವಿಪದಿಯಾಗಿ ಬಂತು. ಆನಂತರ ಏನಾಯಿತು ಅಂತಂದರೆ ಚತುಷ್ಪದಿ ಅಂದರೆ ಋಗ್ ಯಜುಸ್ಸಾಮ ಅಥರ್ವಗಳೆಂಬ 4 ವೇದಗಳಾಯಿತು. ಅದಾದ ಮೇಲೆ ಅಷ್ಟಾಪದಿಯಾಯಿತು. ಅದ್ಯಾವುದು ಅಂದರೆ ಷಡಂಗಗಳು 6: ಶಿಕ್ಷ, ವ್ಯಾಕರಣ, ಛಂದ, ನಿರುಕ್ತ, ಜ್ಯೋತಿಷ, ಕಲ್ಪ ಅನ್ನುವ 6 ಷಡಂಗಗಳು ವೇದ ಅಧ್ಯಯನಕ್ಕೆ ಅತ್ಯಂತ ಪೂರಕವಾದಂತಹ ವಿಶೇಷ 6 ಶಾಸ್ತ್ರಗಳು ಅಂತ. ಅದಾದ ಮೇಲೆ ಏಳನೆಯದು ಪುರಾಣ, ಎಂಟನೆಯದ್ದೇ ಧರ್ಮಶಾಸ್ತ್ರಗಳು ಅಂತ. ಈ 8 ಸೇರಿ ಅಷ್ಟಾಪದಿ ಅಂತ ಅನಿಸಿಕೊಳ್ಳಿತು. ಅದಾದ ಮೇಲೆ ನವಪದಿ, 9 ಪಾದಗಳಾಯಿತು ಅಂತ. ಮೀಮಾಂಸ, ನ್ಯಾಯ, ಸಾಂಖ್ಯ, ಯೋಗ, ಪಾಂಚರಾತ್ರ, ಪಾಶುಪತ, ಆಯುರ್ವೇದ, ಧನುರ್ವೇದ, ಗಾಂಧರ್ವ ಎಂಬ 9 ಪಾದಗಳಾಗಿ ವಿಸ್ತರಿಸಿತು. ಅದಾದ ಮೇಲೆ ವಿಶ್ವವೆಲ್ಲ ಲೆಕ್ಕವಿಲ್ಲದಷ್ಟು ವಿದ್ಯೆಗಳಾಗಿ ವ್ಯಾಪಿಸಿರುವ ಎಲ್ಲ ವಿದ್ಯೆಗೂ ಮೂಲವಾದ ಸಹಸ್ರಾಕ್ಷರ ಪರಮೇ ವ್ಯೋಮನ್ ಅಂತ ಹೇಳಿದಂತೆ ವಿಶ್ವವೆಲ್ಲ ಅನೇಕಾನೇಕ ವಾಂಗ್ಮಯಗಳಾಗಿ ಜ್ಞಾನ ಸ್ವರೂಪವಾದ ಸಹಸ್ರ ಸಹಸ್ರ ಕಿರಣಗಳಾಗಿ ಲೋಕಾಲೋಕಗಳನ್ನು ಬೆಳಗುತ್ತಾ ಇದೆ ಆ ಸೂರ್ಯಾಂತರ್ಗತಳಾಗಿರಬಹುದಾದ ಗೌರಿಯ ತೇಜಸ್ಸು. ಹೀಗಾಗಿ ಈ ಶ್ಲೋಕದ ಪ್ರಥಮ ಪಾದದಲ್ಲಿ ಹೇಳಿದ ಉಮಾ ಎಂಬುದೇ ಓಂಕಾರ ಏಕಪಾದವಾಗಿ ಪರಬ್ರಹ್ಮವಾಚಿಯಾದರೆ ಈ ನಾಮ ಗೌರಿ ಎಂಬುದು ಬ್ರಹ್ಮವಿದ್ಯಾ ಸ್ವರೂಪಿಣಿಯಾಗಿ ಜ್ಯೋತಿರ್ಮಂಡಲ ಸ್ವರೂಪಿಣಿಯಾಗಿ ಇಡೀ ಚರಾಚರಗಳನ್ನು ಬೆಳಗ್ತಾ ಇದೆ. 636ನೆಯ ಲಲಿತೆಯ ಶ್ರೀನಾಮ ಗಂಧರ್ವ ಸೇವಿತಾ. ಶ್ರೀಮಾತೆಯು ಗಂಧರ್ವರಿಂದ ಸೇವಿಸಲ್ಪಡ್ತಾ ಇದ್ದಾಳೆ ಅಂತ. ಯಾರು ವಾಕ್ಸ್ವರೂಪಳಾದ ಶಬ್ದ ಬ್ರಹ್ಮ ಸ್ವರೂಪಳಾದ ವಾಗ್ದೇವತೆಯಾದ ಜಗನ್ಮಾತೆಯನ್ನ ಸ್ತೋತ್ರಗಳ ಮೂಲಕ ಸ್ವರ ಸಾಹಿತ್ಯದ ಸಹಿತವಾಗಿ ಸಂಗೀತ ಗಾನಗಳ ಮೂಲಕ ವಿಶೇಷವಾಗಿ ವೇದ ಮಂತ್ರಗಳ ಮೂಲಕ ಆಕೆಯನ್ನು ಸ್ತೋತ್ರ ಮಾಡ್ತಾರೋ ಅವರು ಗಂಧರ್ವರ ಅಂಶವನ್ನು ಹೊಂದಿರ್ತಾರೆ ಅಂತ ಶಾಸ್ತ್ರಗಳು ಹೇಳುತ್ತೆ. ಅಂತಹ ಅಕ್ಷರ ಬ್ರಹ್ಮ ಸ್ವರೂಪಳು ವಾಕ್ಸ್ವರೂಪಳು ಬ್ರಹ್ಮವಿದ್ಯಾ ರೂಪಿಣಿಯಾದಂತಹ ಗೌರಿಯು ಗಂಧರ್ವ ಸೇವಿತ, ಈ ರೀತಿಯಾಗಿ ಗಾನದಿಂದಲೋ ವೇದ ಮಂತ್ರಗಳಿಂದಲೋ ಸಾಹಿತ್ಯದಿಂದಲೋ ಸ್ತೋತ್ರ ಮಾಡಬಹುದಾದ ಗಂಧರ್ವಾಂಶರಿಂದ ಸೇವಿಸಲ್ಪಡುವವಳು ಜಗನ್ಮಾತೆ ಅಂತ. ಇನ್ನೊಂದು ಅರ್ಥವನ್ನು ಹೇಳ್ತಾರೆ, ಗಂಧರ್ವ ಅನ್ನುವುದಕ್ಕೆ ಅಶ್ವಗಳು ಎಂಬ ಅರ್ಥವಿದೆ ಅಂತ. ಹೀಗಾಗಿ ಅಶ್ವಾರೂಢಳಾಗಿ ಇರುವಂತಹ ಜಗನ್ಮಾತೆ ಎನ್ನುವ ಮತ್ತೊಂದು ಅರ್ಥವನ್ನು ಸಹ ಈ ನಾಮಕ್ಕೆ ಹೇಳಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಜಗನ್ಮಾತೆಯ ಮುಂದಿನ ಶ್ರೀನಾಮಗಳನ್ನು ಅಧ್ಯಯನ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.